Omshanti. ಮುರಳಿ ದಿನಾಂಕ 28-7-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತಿದೆ ಅನ್ನುವ ಖುಷಿಯ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಿ. ಪರಮಾತ್ಮ ತಂದೆ ಬಂದಿರುವುದೇ ಕೇವಲ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ಬಾರಿ ಬಾರಿಗೂ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರಿ ಎಂದು ಏಕೆ ಸೂಚನೆಯನ್ನು ನೀಡಲಾಗುತ್ತದೆ? ಉತ್ತರ, ಎವ್ವರ್ ಹೆಲ್ದಿ ಆಗುವುದಕ್ಕೋಸ್ಕರ, ಅಂದರೆ ಸದಾ ಆರೋಗ್ಯವಂತರಾಗುವುದಕ್ಕೋಸ್ಕರ ಮತ್ತು ಸದಾ ಪಾವನರಾಗುವುದಕ್ಕೋಸ್ಕರ ನೆನಪೇ ಆಧಾರ ಆಗಿದೆ. ಆದ್ದರಿಂದ ಯಾವಾಗ ಸಮಯ ಸಿಗುತ್ತದೆಯೋ ಆಗ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಬೆಳಗ್ಗೆ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಪುನಃ ಏಕಾಂತದಲ್ಲಿ ಸುತ್ತಾಡಿ ಅಥವಾ ಏಕಾಂತದಲ್ಲಿ ಒಂದು ಸ್ಥಾನದಲ್ಲಿ ಹೋಗಿ ಕುಳಿತುಕೊಳ್ಳಿ. ಮಧುಬನದಲ್ಲಿ ನಿಮಗೆ ಅಪಾರ ಸಂಪಾದನೆ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. Omshanti. ಮಧುರ ಮಕ್ಕಳಿಗೆ ಗೊತ್ತಿದೆ, ಈ ಸಮಯದಲ್ಲಿ ಎಲ್ಲರೂ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಾರೆ. ವಿಶ್ವದಲ್ಲಿ ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡುವುದು ಅನ್ನುವ ಶಬ್ದದ ಬಗ್ಗೆ ಕೇಳುತ್ತಿರುತ್ತಾರೆ. ಆದರೆ ಯಾವಾಗ ವಿಶ್ವದಲ್ಲಿ ಶಾಂತಿ ಇತ್ತು? ಆದ್ದರಿಂದ ಈಗ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ನಾವೆಲ್ಲರೂ ಬಯಸುತ್ತಿದ್ದೇವೆ. ಯಾವಾಗ ಶಾಂತಿ ಇತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಯಾವಾಗ ವಿಶ್ವದಲ್ಲಿ ಶಾಂತಿ ಇತ್ತೋ ಆಗ ಇಡೀ ವಿಶ್ವದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಈ ಸಮಯದವರೆಗೂ ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪುನಃ ಆ ಶಾಂತಿ ಸ್ಥಾಪನೆ ಆಗುತ್ತಿದೆ ಎಂದು ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಯಾರು ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಅಂದ ಮೇಲೆ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ಯಾರಿಗಾದರೂ ತಿಳಿಸಿ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಎಂದು. ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಎಂದು ನೀವು ಬರೆಯಬಹುದು. ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಎಂದು ಪತ್ರದಲ್ಲಿ ಬರೆದು ಯಾರಿಗಾದರೂ ತಿಳಿಸುವಷ್ಟು ಸಾಹಸ ಇನ್ನೂ ಮಕ್ಕಳಲ್ಲಿ ಇಲ್ಲ. ಪತ್ರಿಕೆಯಲ್ಲಿ ನೀವು ಈ ಶಬ್ದವನ್ನೂ ಕೂಡ ಕೇಳುತ್ತೀರಾ. ಎಲ್ಲರೂ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಹೇಳುತ್ತಿರುತ್ತಾರೆ. ಯಾವಾಗ ಯುದ್ಧ ನಡೆಯುತ್ತದೆಯೋ ಆಗ ಮನುಷ್ಯರು ವಿಶ್ವ ಶಾಂತಿಗೋಸ್ಕರ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಾವ ಯಜ್ಞವನ್ನು ರಚನೆ ಮಾಡುತ್ತಾರೆ? ರುದ್ರ ಯಜ್ಞವನ್ನು ರಚನೆ ಮಾಡುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಸಮಯದಲ್ಲಿ ಯಾವ ಪರಮಾತ್ಮ ತಂದೆಗೆ ರುದ್ರ ಎಂದು ಕರೆಯಲಾಗುತ್ತದೆಯೋ ಆ ಪರಮಾತ್ಮ ತಂದೆ ಈ ಜ್ಞಾನ ಯಜ್ಞವನ್ನು ರಚನೆ ಮಾಡಿದ್ದಾರೆ. ವಿಶ್ವದಲ್ಲಿ ಈಗ ಪುನಃ ಶಾಂತಿ ಸ್ಥಾಪನೆ ಆಗುತ್ತಾ ಇದೆ.
ಹೊಸ ಜಗತ್ತಾದ ಸತ್ಯಯುಗದಲ್ಲಿ ಶಾಂತಿ ಇತ್ತು ಅಂದ ಮೇಲೆ ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುವಂತವರೂ ಕೂಡ ಇರಲೇಬೇಕು ತಾನೆ. ನಿರಾಕಾರಿ ಜಗತ್ತಿನಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು ಎಂದು ಹೇಳಲು ಸಾಧ್ಯ ಇಲ್ಲ. ನಿರಾಕಾರಿ ಜಗತ್ತಿನಲ್ಲಿ ಕೇವಲ ಶಾಂತಿಯೇ ಇದೆ. ವಿಶ್ವದಲ್ಲಿ ಮನುಷ್ಯರು ಇರುತ್ತಾರೆ. ನಿರಾಕಾರಿ ಜಗತ್ತಿಗೆ ವಿಶ್ವ ಎಂದು ಕರೆಯುವುದಿಲ್ಲ, ಅದು ಶಾಂತಿಧಾಮ ಆಗಿದೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ. ಆದರೂ ಕೂಡ ಕೆಲವರು ತಂದೆಯ ಮಾತನ್ನು ಮರೆತು ಬಿಡುತ್ತಾರೆ. ಕೆಲವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗಿದೆ. ಅವರು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ. ವಿಶ್ವದಲ್ಲಿ ಮೊದಲು ಶಾಂತಿಯ ಜಗತ್ತು ಹೇಗೆ ಇತ್ತು, ಈಗ ಪುನಃ ಹೇಗೆ ಶಾಂತಿ ಸ್ಥಾಪನೆ ಆಗುತ್ತಿದೆ ಅನ್ನುವುದನ್ನು ಯಾರಿಗಾದರೂ ತಿಳಿಸುವುದು ಬಹಳ ಸಹಜ ಮಾತಾಗಿದೆ. ಭಾರತದಲ್ಲಿ ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮದ ರಾಜ್ಯ ಇತ್ತು, ಆಗ ಒಂದೇ ಧರ್ಮ ಇತ್ತು, ವಿಶ್ವದಲ್ಲಿ ಶಾಂತಿ ಇತ್ತು. ಇದೆಲ್ಲ ಬಹಳಷ್ಟು ಸಹಜವಾಗಿ ತಿಳಿಸುವಂತಹ ಮಾತಾಗಿದೆ ಮತ್ತು ಬರೆಯುವಂತಹ ಮಾತಾಗಿದೆ. ಅಂದರೆ ಪತ್ರದ ಮೂಲಕ ಬರೆದು ಅನ್ಯರಿಗೆ ತಿಳಿಸುವಂತಹ ಮಾತಾಗಿದೆ. ದೊಡ್ಡ ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡುವಂತವರಿಗೆ ನೀವು ಇಂದಿನಿಂದ 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಆದ್ದರಿಂದ ನೀವು ಈ ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡುತ್ತೀರಾ ಎಂದು ಪತ್ರದಲ್ಲಿ ಬರೆಯಬಹುದು. ಭಾರತದಲ್ಲಿ ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಇದು ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಮಾತಾಗಿದೆ ಮತ್ತು ಇದು ಬಹಳಷ್ಟು ಅರ್ಥ ಮಾಡಿಕೊಳ್ಳಬೇಕಾದಂತಹ ಒಳ್ಳೆಯ ಮಾತಾಗಿದೆ ಮತ್ತು ಬುದ್ಧಿವಂತಿಕೆಯ ಮಾತಾಗಿದೆ. ನಾಟಕದ ಅನುಸಾರ ಮುಂದೆ ಹೋದಂತೆ ಎಲ್ಲರೂ ಈ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಎಲ್ಲರಿಗೂ ಈ ಖುಷಿಯ ಸಮಾಚಾರವನ್ನು ತಿಳಿಸಬಹುದು. ನೀವು ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬಹುದು. ಬಹಳ ಒಳ್ಳೆಯ ಸುಂದರವಾದ ಕಾರ್ಡ್ನಲ್ಲಿ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು, ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ ಎಂದು ನೀವು ಪ್ರಿಂಟ್ ಮಾಡಿಸಬೇಕು. ಇಂದಿನಿಂದ 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಯಾವಾಗ ಹೊಸ ಜಗತ್ತು, ಹೊಸ ಭಾರತ ಇತ್ತು, ಆಗ ವಿಶ್ವದಲ್ಲಿ ಶಾಂತಿ ಇತ್ತು, ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಅನ್ನುವುದನ್ನು ನೀವು ಕಾರ್ಡ್ನಲ್ಲಿ ಪ್ರಿಂಟ್ ಮಾಡಿಸಬಹುದು. ಈಗ ಪುನಃ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತಾ ಇದೆ. ಈ ಎಲ್ಲಾ ಮಾತನ್ನು ಸ್ಮರಣೆ ಮಾಡಿದಾಗ ಮಕ್ಕಳಾದ ನಿಮಗೆ ಬಹಳಷ್ಟು ಖುಷಿಯಾಗಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಎಲ್ಲದಕ್ಕೂ ಆಧಾರ ಮಕ್ಕಳಾದ ನಿಮ್ಮ ಪುರುಷಾರ್ಥ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾವಾಗ ಸಮಯ ಸಿಗುತ್ತದೆಯೋ ಆಗ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಬೆಳಗ್ಗೆ ಸ್ನಾನವನ್ನು ಮಾಡಿ ಪುನಃ ಏಕಾಂತದಲ್ಲಿ ಸುತ್ತಾಡಿ ಅಥವಾ ಏಕಾಂತದಲ್ಲಿ ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳಿ. ಇಲ್ಲಿ ನೀವು ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಮಧುಬನದಲ್ಲಿ ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬೇಕು.
ಸದಾ ಆರೋಗ್ಯವಂತರಾಗುವುದಕ್ಕೋಸ್ಕರ, ಸದಾ ಪಾವನರಾಗುವುದಕ್ಕೋಸ್ಕರ ತಂದೆಯ ನೆನಪೇ ಆಧಾರ ಆಗಿದೆ. ಇಲ್ಲಿ ಬಲೆ ಸನ್ಯಾಸಿಗಳೂ ಕೂಡ ಪವಿತ್ರರಾಗಿ ಇರುತ್ತಾರೆ. ಆದರೆ ಸನ್ಯಾಸಿಗಳಿಗೆ ಅವಶ್ಯವಾಗಿ ಕಾಯಿಲೆಯಂತೂ ಇರುತ್ತದೆ ತಾನೆ. ಈ ಜಗತ್ತು ರೋಗಿಗಳ ಜಗತ್ತಾಗಿದೆ, ಸತ್ಯುಗ ನಿರೋಗಿಗಳ ಜಗತ್ತಾಗಿದೆ. ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಸ್ವರ್ಗದಲ್ಲಿ ಎಲ್ಲರೂ ನಿರೋಗಿಯಾಗಿರುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಸ್ವರ್ಗ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅನ್ನುವುದು ಕೂಡ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಈ ಎಲ್ಲಾ ಮಾತಿನ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರೇ ಸಿಕ್ಕರೂ ನೀವು ಅವರಿಗೆ ಈ ಜ್ಞಾನದ ಮಾತನ್ನು ತಿಳಿಸಬಹುದು. ಯಾರಾದರೂ ತಮ್ಮನ್ನು ತಾವು ರಾಜಾರಾಣಿ ಎಂದು ಹೇಳಿಸಿಕೊಳ್ಳುತ್ತಿದ್ದರೆ ನೀವು ತಿಳಿದುಕೊಳ್ಳಿ. ಆದರೆ ವರ್ತಮಾನ ಸಮಯದಲ್ಲಿ ಯಾರು ರಾಜಾರಾಣಿಯಂತೂ ಇಲ್ಲ. ನೀವು ಹೇಳಬೇಕು, ಈಗ ನೀವು ರಾಜಾರಾಣಿಯಂತೂ ಅಲ್ಲ ತಾನೆ ಅನ್ನುವುದನ್ನು ನೀವು ಯಾರು ರಾಜಾರಾಣಿಯಾಗಿದ್ದರೋ ಅವರಿಗೂ ಕೂಡ ತಿಳಿಸಬೇಕು. ಈಗ ರಾಜಾರಾಣಿ ಇದ್ದಾರೆ ಅನ್ನುವ ಮಾತನ್ನು ಬುದ್ಧಿಯಿಂದ ತೆಗೆದುಹಾಕಬೇಕು. ಮಹಾರಾಜ ಶ್ರೀನಾರಾಯಣ, ಮಹಾರಾಣಿ ಶ್ರೀಲಕ್ಷ್ಮಿಯ ರಾಜ್ಯಧಾನಿ ಈಗ ಪುನಃ ಸ್ಥಾಪನೆ ಆಗುತ್ತಿದೆ. ಅಂದ ಮೇಲೆ ಅವಶ್ಯವಾಗಿ ಈ ಸಮಯದಲ್ಲಿ ರಾಜಾರಾಣಿಯಂತೂ ಇರಲು ಸಾಧ್ಯ ಇಲ್ಲ. ನಾವೇ ರಾಜಾರಾಣಿ ಆಗಿದ್ದೆವು ಅನ್ನುವುದನ್ನು ನೀವು ಮರೆತು ಬಿಡಿ ಎಂದು ಯಾರು ರಾಜಾರಾಣಿ ಆಗಿದ್ದರೋ ಅವರಿಗೂ ನೀವು ತಿಳಿಸಬೇಕು. ಸಾಮಾನ್ಯ ಮನುಷ್ಯರಂತೆ ನೀವು ವ್ಯವಹಾರವನ್ನು ಮಾಡಿ. ರಾಜಾರಾಣಿಯ ಮನೆತನದವರ ಬಳಿ ಈಗಲೂ ಹಣ, ಚಿನ್ನ ಮುಂತಾದದ್ದು ಬಹಳಷ್ಟು ಇದೆ. ಈಗ ಗೌರ್ಮೆಂಟ್ ಎಂತಹ ಕಾಯ್ದೆಯನ್ನು ಪಾಸ್ ಮಾಡುತ್ತಿದೆ ಅಂದರೆ ಆ ಎಲ್ಲಾ ಚಿನ್ನ ಮತ್ತು ಹಣವನ್ನು ತೆಗೆದುಕೊಳ್ಳುವಂತಹ ಕಾಯ್ದೆಯನ್ನು ಪಾಸ್ ಮಾಡುತ್ತಿದೆ. ಎಲ್ಲವನ್ನೂ ಗೌರ್ಮೆಂಟ್ ತೆಗೆದುಕೊಂಡರೆ ನಂತರ ಅವರೂ ಕೂಡ ಸಾಮಾನ್ಯ ವ್ಯಕ್ತಿಗಳಂತೆ ಆಗಿಬಿಡುತ್ತಾರೆ. ಈಗ ಗೌರ್ಮೆಂಟ್ ಅವರ ಹಣವನ್ನು ತೆಗೆದುಕೊಳ್ಳಲು ಯುಕ್ತಿಯನ್ನು ರಚನೆ ಮಾಡುತ್ತಿದೆ. ಗಾಯನ ಕೂಡ ಇದೆ ತಾನೆ. ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಕೆಲವರ ಸಂಪತ್ತನ್ನು ರಾಜರು ತಿನ್ನುತ್ತಾರೆ, ಅಂದರೆ ಗೌರ್ಮೆಂಟ್ನವರು ತೆಗೆದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ರಾಜರಂತೂ ಯಾರ ಸಂಪತ್ತನ್ನೂ ತಿನ್ನುವುದಿಲ್ಲ, ಏಕೆಂದರೆ ಈ ಸಮಯದಲ್ಲಿ ರಾಜರಂತೂ ಇಲ್ಲ. ಪ್ರಜೆಗಳ ಸಂಪತ್ತನ್ನು ಪ್ರಜೆಗಳೇ ತಿನ್ನುತ್ತಿದ್ದಾರೆ. ವರ್ತಮಾನ ಸಮಯದ ರಾಜ್ಯ ಬಹಳಷ್ಟು ವಿಚಿತ್ರವಾದ ರಾಜ್ಯ ಆಗಿದೆ. ಯಾವಾಗ ರಾಜರ ಹೆಸರು ಸಂಪೂರ್ಣವಾಗಿ ಸಮಾಪ್ತಿಯಾಗುತ್ತದೆಯೋ ಆಗ ಪುನಃ ಹೊಸ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಸತ್ಯುಗಕ್ಕೆ ಹೋಗುತ್ತಿದ್ದೇವೆ. ನಾವು ಎಂತಹ ಜಗತ್ತಿಗೆ ಹೋಗುತ್ತಿದ್ದೇವೆ ಅಂದರೆ ಅಲ್ಲಿ ವಿಶ್ವದಲ್ಲಿ ಶಾಂತಿ ಇರುತ್ತದೆ. ಸತ್ಯುಗ ಸುಖಧಾಮ ಆಗಿದೆ, ಸತೋಪ್ರಧಾನ ಜಗತ್ತಾಗಿದೆ. ಅಂದ ಮೇಲೆ ನಾವು ಆ ಸತ್ಯುಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ.
ಈಗ ಮಕ್ಕಳಾದ ನೀವು ಬಹಳಷ್ಟು ವೈಭವದಿಂದ ಕುಳಿತು ಚೆನ್ನಾಗಿ ಜ್ಞಾನವನ್ನು ತಿಳಿಸಿ. ಸ್ಥೂಲ ರೂಪದ ಕೃತಕವಾದ ವೈಭವದ ಅವಶ್ಯಕತೆ ಇಲ್ಲ, ಅಂದರೆ ಸ್ಥೂಲ ಶೃಂಗಾರದ ಅವಶ್ಯಕತೆ ಇಲ್ಲ. ವರ್ತಮಾನ ಸಮಯದಲ್ಲಿ ಸ್ಥೂಲವಾದ ಕೃತಕ ರೂಪದ ಶೃಂಗಾರ ಬಹಳಷ್ಟು ಹುಟ್ಟಿಕೊಂಡಿದೆ. ಇಲ್ಲಿ ಪಕ್ಕಾ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಬೇಕು. ಬ್ರಾಹ್ಮಣರಾದ ನೀವು ಬ್ರಹ್ಮ ತಂದೆಯ ಜೊತೆಗೆ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂತಹ ಕಾರ್ಯವನ್ನು ಮಾಡುತ್ತಿದ್ದೀರಾ. ಇಂತಹ ಶಾಂತಿಯನ್ನು ಸ್ಥಾಪನೆ ಮಾಡುವಂತಹ ಮಕ್ಕಳು ಬಹಳಷ್ಟು ಶಾಂತ ಚಿತ್ತರಾಗಿರಬೇಕು ಮತ್ತು ಬಹಳಷ್ಟು ಮಧುರರಾಗಿರಬೇಕು. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿರುವಂತಹ ನೀವು ಬಹಳಷ್ಟು ಶಾಂತ ಚಿತ್ತರಾಗಿರಬೇಕು ಮತ್ತು ಬಹಳಷ್ಟು ಮಧುರರಾಗಿರಬೇಕು. ಏಕೆಂದರೆ ನಿಮಗೆ ಗೊತ್ತಿದೆ, ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಾವೇ ನಿಮಿತ್ತರಾಗಿದ್ದೇವೆ. ಅಂದ ಮೇಲೆ ಮೊದಲು ನಮ್ಮ ಆಂತರ್ಯದಲ್ಲಿ ಬಹಳಷ್ಟು ಶಾಂತಿ ಇರಬೇಕು. ನಾವು ಬಹಳ ನಿಧಾನವಾಗಿ ಮಾತನಾಡಬೇಕು, ಬಹಳಷ್ಟು ರಾಯಲ್ಟಿಯಿಂದ ಮಾತನಾಡಬೇಕು. ನೀವು ಬಹಳಷ್ಟು ಗುಪ್ತ ಆಗಿದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನರತ್ನದ ಖಜಾನೆ ತುಂಬುತ್ತಿದೆ. ಪರಮಾತ್ಮ ತಂದೆಗೆ ನೀವು ವಾರಸುದಾರರಾಗಿದ್ದೀರಾ. ಪರಮಾತ್ಮ ತಂದೆಯ ಬಳಿ ಎಷ್ಟು ಖಜಾನೆ ಇದೆಯೋ ಆ ಖಜಾನೆಯನ್ನು ಸಂಪೂರ್ಣವಾಗಿ ನೀವು ಸ್ವಯಂನಲ್ಲಿ ತುಂಬಿಕೊಳ್ಳಬೇಕು. ಸಂಪೂರ್ಣ ಆಸ್ತಿಯೇ ನಿಮ್ಮದಾಗಿದೆ. ಆದರೆ ಆ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಲು ನೀವು ಸಾಹಸವನ್ನು ಮಾಡುವುದಿಲ್ಲ. ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುವಂತವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರಿಗಾದರೂ ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ನಿಮ್ಮಲ್ಲಿ ಬಹಳಷ್ಟು ಇರಬೇಕು. ಭಾರತವನ್ನು ನಾವು ಪುನಃ ಸ್ವರ್ಗವನ್ನಾಗಿ ಮಾಡಬೇಕು. ಸ್ಥೂಲ ಉದ್ಯೋಗ ವ್ಯವಹಾರವನ್ನು ಮಾಡುವುದರ ಜೊತೆಗೆ ಈ ಈಶ್ವರನ ಸೇವೆಯನ್ನು ಕೂಡ ಮಾಡಬೇಕು. ಆದ್ದರಿಂದ ಪರಮಾತ್ಮ ತಂದೆ ಬೇಗ ಬೇಗ ಸೇವೆಯನ್ನು ಮಾಡಿ ಎಂದು ಹೇಳುತ್ತಿರುತ್ತಾರೆ. ಆದರೂ ಕೂಡ ಸೇವೆ ನಾಟಕದ ಅನುಸಾರವೇ ನಡೆಯುತ್ತದೆ. ಪ್ರತಿಯೊಬ್ಬರು ಸಮಯಕ್ಕೆ ತಕ್ಕಂತೆ ನಡೆಯುತ್ತಿದ್ದಾರೆ, ಅಂದರೆ ಸಮಯಕ್ಕೆ ತಕ್ಕಂತೆ ವ್ಯವಹಾರವನ್ನು ಮಾಡುತ್ತಿದ್ದಾರೆ. ಇಲ್ಲಿ ಮಕ್ಕಳಿಗೆ ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ಈಗ ಸಮಯ ಬಹಳ ಕಡಿಮೆ ಇದೆ, ಈಗ ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ನಂತರ ನಾವು ಪುನಃ ಸ್ವರ್ಗಕ್ಕೆ ಹೋಗುತ್ತೇವೆ. ಇದು ದುಃಖಧಾಮ ಆಗಿದೆ. ನಂತರ ಸುಖಧಾಮ ಬರುತ್ತದೆ. ನಾವು ಪುನಃ ಸುಖಧಾಮಕ್ಕೆ ಹೋಗುತ್ತೇವೆ. ಸುಖಧಾಮವನ್ನು ನಿರ್ಮಾಣ ಮಾಡಲು ಸಮಯ ಅಂತೂ ಬೇಕು ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಸಣ್ಣ ವಿನಾಶ ಅಲ್ಲ. ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಹೊಸ ಮನೆಯ ನೆನಪು ಕಾಯ್ದೆಗನುಸಾರವಾಗಿ ಬರುತ್ತಿರುತ್ತದೆ. ಅದು ಹದ್ದಿನ ಮಾತಾಗಿದೆ. ಲೌಕಿಕ ಜಗತ್ತಿನಲ್ಲಿ ಹೊಸ ಮನೆಗೆ ಹೋದ ತಕ್ಷಣ ಅವರ ಸಂಬಂಧಿಗಳೇನೂ ಬದಲಾಗುವುದಿಲ್ಲ. ಇಲ್ಲಿ ಈ ಹಳೆಯ ಜಗತ್ತೇ ಬದಲಾಗುತ್ತದೆ. ಅಂದ ಮೇಲೆ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ರಾಜ್ಯ ಕುಲದಲ್ಲಿ ಬರುತ್ತಾರೆ, ಇಲ್ಲದಿದ್ದರೆ ಪ್ರಜೆಗಳಾಗುತ್ತಾರೆ. ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, 50 ಜನ್ಮ ಅಥವಾ 60 ಜನ್ಮದವರೆಗೂ ನೀವು ಸುಖವನ್ನು ಪಡೆದುಕೊಳ್ಳುತ್ತೀರಾ.
ದ್ವಾಪರ ಯುಗದಲ್ಲಿ ನಿಮ್ಮ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ನಂತರ ನೀವು ದುಃಖಿಗಳಾಗುತ್ತೀರಾ. ರಾಜರು ಯಾವಾಗ ಪರಸ್ಪರ ಜಗಳವನ್ನು ಮಾಡುತ್ತಾರೋ, ಹೊಡೆದಾಡುತ್ತಾರೋ, ರಾಜರ ಮಧ್ಯದಲ್ಲಿ ಯಾವಾಗ ಬಿರುಕು ಬರುತ್ತದೆಯೋ, ಅಂದರೆ ಘರ್ಷಣೆ ಉಂಟಾಗುತ್ತದೆಯೋ, ಆಗ ದುಃಖ ಪ್ರಾರಂಭ ಆಗುತ್ತದೆ. ಮೊದಲು ಆಹಾರ ಧಾನ್ಯ ಬಹಳಷ್ಟು ಕಡಿಮೆ ರೇಟ್ಗೆ ಸಿಗುತ್ತಿತ್ತು. ಬರಗಾಲ ಮುಂತಾದದ್ದು ನಂತರ ಬರುತ್ತದೆ. ಮೊದಲು ಬರಗಾಲ ಮುಂತಾದದ್ದು ಇರಲಿಲ್ಲ, ನಂತರ ಬರಗಾಲ ಮುಂತಾದದ್ದು ಹುಟ್ಟಿಕೊಂಡಿದೆ. ನಿಮ್ಮ ಬಳಿ ಮೊದಲು ಬಹಳಷ್ಟು ಹಣ ಇತ್ತು. ಸತೋ ಪ್ರಧಾನರಿಂದ ನಿಧಾನ ನಿಧಾನವಾಗಿ ನೀವು ತಮೋ ಪ್ರಧಾನ ಸ್ಥಿತಿಯನ್ನು ತಲುಪುತ್ತೀರಾ. ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಈಗ ಒಂದು ವೇಳೆ ನಿಮಗೆ ಸ್ವಯಂಗೆ ಖುಷಿ ಇಲ್ಲ ಅಂದರೆ, ನಿಮಗೆ ಸ್ವಯಂಗೆ ಶಾಂತಿ ಇಲ್ಲ ಅಂದರೆ, ನೀವು ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡಲು ಸಾಧ್ಯ? ಬಹಳಷ್ಟು ಮಕ್ಕಳ ಬುದ್ಧಿಯಲ್ಲಿ ಅಶಾಂತಿ ಇರುತ್ತದೆ. ಶಾಂತಿಯ ವರದಾನವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ನೀವು ತಮೋ ಪ್ರಧಾನ ಆಗಿರುವ ಕಾರಣ ಏನು ಆತ್ಮ ಅಶಾಂತ ಆಗಿದೆಯೋ ತಂದೆಯ ನೆನಪಿನ ಮೂಲಕ ನೀವು ಸತೋ ಪ್ರಧಾನರಾಗುತ್ತೀರಾ. ಆಗ ಆತ್ಮ ಶಾಂತ ಆಗುತ್ತದೆ. ಆದರೆ ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಪಡುವುದು ತಂದೆಗೆ ಬಂದು ತಲುಪುವುದಿಲ್ಲ. ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆಗದೇ ಇರುವ ಕಾರಣ ಪುನಃ ಮಾಯೆಯ ಬಿರುಗಾಳಿ ನಿಮ್ಮ ಜೀವನದಲ್ಲಿ ಬರುತ್ತಿರುತ್ತದೆ. ತಂದೆಯ ನೆನಪಿನಲ್ಲಿ ಇದ್ದು ನೀವು ಸಂಪೂರ್ಣ ಪಾವನ ಆಗದೇ ಇದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ನಾವು ಸ್ವರ್ಗಕ್ಕಂತೂ ಹೋಗುತ್ತೇವೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಅರೆ, ಪೆಟ್ಟನ್ನು ತಿಂದು ಒಂದು ಪೈಸೆಯ ಸುಖವನ್ನು ಪಡೆದುಕೊಳ್ಳುವುದೇನು ಒಳ್ಳೆಯ ಮಾತಾಗಿದೆಯೇನು? ಮನುಷ್ಯರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಎಷ್ಟೊಂದು ಪುರುಷಾರ್ಥವನ್ನು ಮಾಡುತ್ತಾರೆ. ಯಾವ ಪದವಿ ಸಿಕ್ಕರೂ ಪರವಾಗಿಲ್ಲ ಎಂದು ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಪುರುಷಾರ್ಥವನ್ನು ಯಾರು ಮಾಡುವುದಿಲ್ಲವೋ ಅವರಿಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಪುರುಷಾರ್ಥವನ್ನು ಮಾಡದೇ ಇದ್ದರೆ ಏನೂ ಆಗಲು ಸಾಧ್ಯ ಇಲ್ಲ. ಭಿಕ್ಷೆಯನ್ನು ಬೇಡುವಂತಹ ಸಾಧುಗಳೂ ಕೂಡ ತಮ್ಮ ಬಳಿ ಹಣವನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುತ್ತಾರೆ. ಹಣಕ್ಕೋಸ್ಕರ ಎಲ್ಲರೂ ಕೂಡ ಹಸಿದಿದ್ದಾರೆ. ಎಲ್ಲರಿಗೂ ಹಣದ ಹಸಿವಿದೆ. ಹಣದ ಮೂಲಕ ಎಲ್ಲಾ ಮಾತಿನಲ್ಲೂ ಸುಖ ಸಿಗುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ನಾವು ಅಪಾರ ಧನ ಸಂಪತ್ತನ್ನು ಪಡೆದುಕೊಳ್ಳುತ್ತೇವೆ. ಕಡಿಮೆ ಪುರುಷಾರ್ಥವನ್ನು ಮಾಡಿದರೆ ಕಡಿಮೆ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ತಂದೆ ಧನ ಸಂಪತ್ತನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹಣ ಇದ್ದರೆ ನೀವು ಬೇಕಾದರೆ ಅಮೆರಿಕಾವನ್ನು ಕೂಡ ಸುತ್ತಾಡಿ ಬನ್ನಿ. ಎಷ್ಟು ಜಾಸ್ತಿ ಸಮಯ ನೀವು ತಂದೆಯನ್ನು ನೆನಪು ಮಾಡುತ್ತೀರೋ ಮತ್ತು ಸೇವೆಯನ್ನು ಮಾಡುತ್ತೀರೋ ಅಷ್ಟು ನೀವು ಸುಖವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಪ್ರತಿ ಮಾತಿನಲ್ಲೂ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಮಕ್ಕಳನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ.
ಲೌಕಿಕ ತಂದೆ ಕೂಡ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ತಂದೆಯಾದ ನನ್ನ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ, ನನ್ನ ಕುಲದ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ ಎಂದು. ಇಲ್ಲಿ ಮಕ್ಕಳಾದ ನೀವು ಈ ಈಶ್ವರನ ಕುಲದ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು, ಪರಮಾತ್ಮ ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಪರಮಾತ್ಮ ತಂದೆಯಾಗಿದ್ದಾರೆ ತಾನೆ. ಸರ್ವಶ್ರೇಷ್ಠ ತಂದೆ, ಸರ್ವಶ್ರೇಷ್ಠ ಸತ್ಯ ಸದ್ಗುರು ಆಗಿದ್ದಾರೆ ಅನ್ನುವುದನ್ನು ಪರಮಾತ್ಮ ತಂದೆ ಎಲ್ಲರಿಗೂ ತಿಳಿಸಿದ್ದಾರೆ. ಗುರು ಅಂದರೆ ಕೇವಲ ಒಬ್ಬರೇ ಆಗಿರುತ್ತಾರೆ, ಒಬ್ಬರನ್ನು ಬಿಟ್ಟು ಬೇರೆ ಯಾರೂ ಗುರು ಆಗಲು ಸಾಧ್ಯ ಇಲ್ಲ ಅನ್ನುವ ಮಾತನ್ನು ತಂದೆ ತಿಳಿಸಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವುದೂ ಕೂಡ ಈಗ ನಿಮಗೆ ಗೊತ್ತಿದೆ. ಈಗ ನೀವು ಪಾರಸ ಬುದ್ಧಿವುಳ್ಳವರಾಗುತ್ತಿದ್ದೀರಾ. ಪಾರಸಪುರಿಯಲ್ಲಿ ಪಾರಸನಾಥ ರಾಜ ಮತ್ತು ಪಾರಸನಾಥ ರಾಣಿ ಆಗುತ್ತಾರೆ. ಅಂದ ಮೇಲೆ ಇದು ಎಷ್ಟೊಂದು ಸಹಜ ಮಾತಾಗಿದೆ. ಭಾರತ ಚಿನ್ನದ ಯುಗ ಆಗಿತ್ತು. ಭಾರತ ಚಿನ್ನದ ಜಗತ್ತಾಗಿದ್ದಾಗ ಹೇಗೆ ವಿಶ್ವದಲ್ಲಿ ಶಾಂತಿ ಇತ್ತು? ಈ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಸ್ವರ್ಗದಲ್ಲಿ ಶಾಂತಿ ಇತ್ತು, ಈಗ ಇದು ನರಕ ಆಗಿದೆ. ಈ ನರಕದಲ್ಲಿ ಅಶಾಂತಿ ಇದೆ. ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇರುತ್ತದೆ. ಶ್ರೀಕೃಷ್ಣನಿಗೆ ರಾಜಕುಮಾರ ಎಂದು ಕರೆಯುತ್ತಾರೆ, ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯುತ್ತಾರೆ. ಆದರೆ ಕೃಷ್ಣ ಸತ್ಯುಗದ ದೇವತೆ ಆಗಿದ್ದಾರೆ. ಹಾಗೆ ನೋಡಿದರೆ ರಾಜರು ಬಹಳಷ್ಟು ಜನ ಇದ್ದಾರೆ. ಯಾರ ಬಳಿ ಬಹಳಷ್ಟು ಜಮೀನು ಇರುತ್ತದೆಯೋ, ಯಾರ ಬಳಿ ಜಾಸ್ತಿ ಜಮೀನು ಇರುತ್ತದೆಯೋ ಅವರಿಗೆ ಲ್ಯಾಂಡ್ ಲಾರ್ಡ್ ಅಂದರೆ ಜಮೀನುದಾರರು ಎಂದು ಕರೆಯುತ್ತಾರೆ. ಶ್ರೀಕೃಷ್ಣ ಇಡೀ ವಿಶ್ವಕ್ಕೆ ರಾಜಕುಮಾರ ಆಗಿದ್ದರು. ಕೃಷ್ಣ ರಾಜಕುಮಾರ ಆಗಿದ್ದಾಗ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು. ರಾಧಾಕೃಷ್ಣರೇ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ನಿಮ್ಮ ಬಗ್ಗೆ ಜಗತ್ತಿನ ಜನ ಎಷ್ಟೊಂದು ಮಾತನ್ನು ಹುಟ್ಟಿಸಿಕೊಂಡು ಹೇಳುತ್ತಾರೆ. ನಿಮ್ಮ ಬಳಿ ಬಂದು ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ. ಇವರು ಎಲ್ಲರನ್ನೂ ಅಣ್ಣ ತಂಗಿಯನ್ನಾಗಿ ಮಾಡುತ್ತಾರೆ ಎಂದು ನಿಮ್ಮ ಬಗ್ಗೆ ಜನ ಮಾತನಾಡುತ್ತಾರೆ. ಆದ್ದರಿಂದ ಅವರಿಗೆ ತಿಳಿಸಲಾಗುತ್ತದೆ, ಇಲ್ಲಿರುವವರೆಲ್ಲ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಗಳಾಗಿದ್ದಾರೆ. ಈ ಮುಖವಂಶಾವಳಿಗಳ ಬಗ್ಗೆ ಗಾಯನ ಕೂಡ ಇದೆ, ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು. ಬ್ರಾಹ್ಮಣರು ಕೂಡ ಆ ದೇವತೆಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ದೇವತೆಗಳು ಸತ್ಯವಾಗಿಯೂ ಸೋದರ ಸೋದರಿಯರಾಗಿದ್ದಾರೆ, ಪವಿತ್ರರಾಗಿ ಇರುತ್ತಾರೆ. ಅಂದ ಮೇಲೆ ಪವಿತ್ರತೆಗೆ ಏಕೆ ಗೌರವವನ್ನು ಕೊಡುವುದಿಲ್ಲ? ಪವಿತ್ರತೆಗೆ ಅವಶ್ಯವಾಗಿ ಗೌರವವನ್ನು ನೀಡಲಾಗುತ್ತದೆ. ಕನ್ಯೆ ಪವಿತ್ರ ಆಗಿ ಇದ್ದಾಗ ಎಲ್ಲರೂ ಕನ್ಯೆಯ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಹೊರಗಡೆ ಜಗತ್ತಿನಿಂದ ಯಾರೆಲ್ಲ ವೀಕ್ಷಕರು ಇಲ್ಲಿಗೆ ಬರುತ್ತಾರೋ, ಅಂದರೆ ವಿದೇಶದಿಂದ ಯಾರೆಲ್ಲ ವಿಸಿಟರ್ ಬರುತ್ತಾರೋ ಅವರೂ ಕೂಡ ಕನ್ಯರಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಕನ್ಯರಿಗೆ ಏಕೆ ಇಷ್ಟೊಂದು ಗೌರವವನ್ನು ಕೊಡುತ್ತಿದ್ದಾರೆ? ಏಕೆಂದರೆ ನೀವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ ತಾನೆ. ನಿಮ್ಮಲ್ಲಿ ಮೆಜಾರಿಟಿ ಸಂಖ್ಯೆಯಲ್ಲಿ ಕುಮಾರಿಯರೇ ಇದ್ದೀರಾ, ಹೆಚ್ಚು ಸಂಖ್ಯೆಯಲ್ಲಿ ಕುಮಾರಿಯರೇ ಇಲ್ಲಿ ಇದ್ದೀರಾ. ಶಿವಶಕ್ತಿ ಪಾಂಡವ ಸೇನೆ ಎಂದು ಗಾಯನ ಇದೆ.
ಅದರಲ್ಲಿ ಪುರುಷರೂ ಕೂಡ ಇದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಪುರುಷರೂ ಕೂಡ ಇದ್ದಾರೆ. ಆದರೆ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಮಾತೆಯರಿದ್ದಾರೆ. ಆದ್ದರಿಂದ ಶಿವಶಕ್ತಿಯರು ಎಂದು ಗಾಯನವನ್ನು ಮಾಡಲಾಗುತ್ತದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಶ್ರೇಷ್ಠರಾಗುತ್ತಾರೆ. ಈಗ ನೀವು ಇಡೀ ವಿಶ್ವದ ಇತಿಹಾಸ ಭೂಗೋಳವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಚಕ್ರದ ಬಗ್ಗೆ ಯಾರಿಗಾದರೂ ತಿಳಿಸುವುದು ಬಹಳ ಸಹಜ ಆಗಿದೆ. ಭಾರತ ದೇಶ ಪಾರಸಪುರಿಯಾಗಿತ್ತು, ಈಗ ಭಾರತ ದೇಶ ಕಲ್ಲಿನ ಪುರಿಯಾಗಿದೆ. ಅಂದ ಮೇಲೆ ಈಗ ಎಲ್ಲರೂ ಕಲ್ಲಿನ ನಾಥರಾಗಿದ್ದಾರೆ. ಈಗ ಮಕ್ಕಳಾದ ನೀವು 84 ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನಾವು ಮನೆಗೆ ಹೋಗಬೇಕು ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ಆದರೆ ಮಕ್ಕಳು ತಂದೆಯನ್ನು ನೆನಪು ಮಾಡುವುದು ತಂದೆಗೆ ಬಂದು ತಲುಪುವುದೇ ಇಲ್ಲ. ಅಂದರೆ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಮಕ್ಕಳು ಪರಿಶ್ರಮವನ್ನು ಪಡುವುದು ತಂದೆಗೆ ಬಂದು ತಲುಪುವುದಿಲ್ಲ. ಏಕೆಂದರೆ ಮಕ್ಕಳು ಹುಡುಗಾಟಿಕೆಯನ್ನು ಮಾಡುತ್ತಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಏಳುವುದೇ ಇಲ್ಲ. ಒಂದು ವೇಳೆ ಎದ್ದು ಕುಳಿತುಕೊಂಡರೂ ಕೂಡ ಮಕ್ಕಳಿಗೆ ಯೋಗದಲ್ಲಿ ಖುಷಿಯ ಅನುಭವ ಆಗುವುದಿಲ್ಲ. ನಿದ್ದೆ ಬರಲು ಪ್ರಾರಂಭ ಆಗುತ್ತದೆ. ನಂತರ ಪುನಃ ಹೋಗಿ ಮಲಗಿ ಬಿಡುತ್ತಾರೆ, ಭರವಸಾಹೀನರಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇದು ಯುದ್ಧದ ಮೈದಾನ ಆಗಿದೆ. ಈ ಯುದ್ಧದ ಮೈದಾನದಲ್ಲಿ ಎಂದು ಭರವಸೆಯನ್ನು ಕಳೆದುಕೊಂಡು ಭರವಸಾಹೀನರಾಗಬಾರದು. ತಂದೆಯನ್ನು ನೆನಪು ಮಾಡಿದರೆ ನೆನಪಿನ ಬಲದ ಮೂಲಕ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬಹುದು. ನೆನಪಿನ ಶಕ್ತಿಯ ಮೂಲಕ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಅಂದ ಮೇಲೆ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡಬೇಕು. ಬಹಳ ಒಳ್ಳೆಯ ಮಕ್ಕಳು ಕೂಡ ತಂದೆಯನ್ನು ಯಥಾರ್ಥವಾಗಿ ನೆನಪು ಮಾಡುವುದಿಲ್ಲ. ಚಾರ್ಟ್ ಅನ್ನು ಬರೆದಾಗ ಲಾಭ ಮತ್ತು ನಷ್ಟದ ಬಗ್ಗೆ ಗೊತ್ತಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟ್ನ ಮೂಲಕ ನಿಮ್ಮ ಸ್ಥಿತಿಯಲ್ಲಿ ಚಮತ್ಕಾರ ಆಗುತ್ತದೆ. ಬ್ರಹ್ಮ ತಂದೆ ಹೇಳುತ್ತಾರೆ, ಚಾರ್ಟ್ ನನ್ನ ಸ್ಥಿತಿಯಲ್ಲಿ ಚಮತ್ಕಾರವನ್ನು ಮಾಡಿ ತೋರಿಸಿದೆ ಎಂದು. ಆದರೆ ಎಲ್ಲೋ ಕೆಲವರು ಈ ರೀತಿ ಚಾರ್ಟ್ ಅನ್ನು ಬರೆಯುತ್ತಾರೆ. ಚಾರ್ಟ್ ಅನ್ನು ಬರೆಯುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಬಹಳಷ್ಟು ಸೆಂಟರ್ನ ಮಕ್ಕಳು ಅಸತ್ಯವನ್ನು ಹೇಳಿ ಮಧುಬನಕ್ಕೆ ಬಂದು ಕುಳಿತುಕೊಳ್ಳುತ್ತಾರೆ, ವಿಕರ್ಮವನ್ನು ಮಾಡುತ್ತಿರುತ್ತಾರೆ. ತಂದೆಯ ಆಜ್ಞೆಯನ್ನು ಕಾರ್ಯರೂಪದಲ್ಲಿ ತರದೇ ಇದ್ದರೆ ನೀವು ಸ್ವಯಂಗೆ ಬಹಳಷ್ಟು ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ನಿರಾಕಾರ ತಂದೆ ಈ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಿದ್ದಾರೋ ಅಥವಾ ಸಾಕಾರದಲ್ಲಿರುವ ಬ್ರಹ್ಮ ತಂದೆ ಈ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಿದ್ದಾರೋ ಅನ್ನುವುದು ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸಲಾಗುತ್ತದೆ. ಸದಾ ಶಿವತಂದೆ ಆದೇಶವನ್ನು ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಆಗ ನಿಮ್ಮ ಬುದ್ಧಿ ಪರಮಧಾಮದಲ್ಲಿ ಶಿವತಂದೆಯ ಜೊತೆಗೆ ಜೋಡಣೆ ಆಗಿರುತ್ತದೆ.
ವರ್ತಮಾನ ಸಮಯದಲ್ಲಿ ನಿಶ್ಚಿತಾರ್ಥ ಆದ ತಕ್ಷಣ ತಮ್ಮ ಫೋಟೋವನ್ನು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸುತ್ತಾರೆ. ಅದೇ ರೀತಿ ನೀವು ತಂದೆಯ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿರುವ ಫೋಟೋವನ್ನು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸಬೇಕು ಅಂದರೆ ನೀವು ಒಳ್ಳೆಯ ಮನೆಯ ಮಕ್ಕಳಾಗಿರಬೇಕು. ಜಗತ್ತಿನ ಪರಿಸ್ಥಿತಿ ಏನಾಗಿದೆ? ಪುನಃ ಇನ್ನೂ ಜಗತ್ತಿನ ಪರಿಸ್ಥಿತಿ ಏನಾಗುವಂತದ್ದಿದೆ? ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಅನೇಕ ಪ್ರಕಾರದ ಮತ ಇದೆ. ಇಲ್ಲಿ ಬ್ರಾಹ್ಮಣರಾದ ನಿಮ್ಮ ಜೀವನದಲ್ಲಿ ಕೇವಲ ಒಂದೇ ಒಂದು ಮತ ಇದೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಒಂದೇ ಮತ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೀವು ಶ್ರೀಮತದಂತೆ ನಡೆದು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತೀರಾ. ಅಂದ ಮೇಲೆ ಮಕ್ಕಳಾದ ನೀವು ಶಾಂತಿಯಲ್ಲಿ ಇರಬೇಕು. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಬಹಳಷ್ಟು ನಷ್ಟ ಆಗುತ್ತದೆ. ಜನ್ಮ ಜನ್ಮಾಂತರಕ್ಕೋಸ್ಕರ ನಷ್ಟ ಆಗುತ್ತದೆ. ಮಕ್ಕಳು ಹೇಳುತ್ತಾರೆ, ನಾವು ಸ್ವಯಂ ಜ್ಞಾನದ ಮಂಥನವನ್ನು ಮಾಡಿದರೆ ನಮಗೇ ಲಾಭ ಆಗುತ್ತದೆ. ಜ್ಞಾನದ ಮಂಥನವನ್ನು ಮಾಡಿದಾಗ ಎಷ್ಟು ಲಾಭ ಆಗುತ್ತದೆ ಎಂದು ನೋಡಿಕೊಳ್ಳಿ. ಚಾರ್ಟ್ ಅನ್ನು ನೋಡಿಕೊಳ್ಳಿ. ನಾನು ಈ ದಿನ ಯಾರಿಗೂ ದುಃಖವನ್ನು ಕೊಡಲಿಲ್ಲ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ನಿಮ್ಮ ಒಂದೊಂದು ಕ್ಷಣ ಕೂಡ ಬಹಳಷ್ಟು ಅಮೂಲ್ಯ ಆಗಿದೆ. ಪೆಟ್ಟನ್ನು ತಿಂದು ನಂತರ ಸಣ್ಣ ತುಂಡು ರೊಟ್ಟಿಯನ್ನು ಪಡೆದುಕೊಳ್ಳುವುದು ಏನೂ ದೊಡ್ಡ ಮಾತಲ್ಲ. ನೀವೀಗ ಬಹಳಷ್ಟು ಧನವಂತರಾಗಬೇಕು ಎಂದು ಬಯಸುತ್ತೀರ ತಾನೆ? ಮೊದಲು ಯಾರು ಪೂಜ್ಯರಾಗಿದ್ದರೋ ಈಗ ಅವರೇ ಪೂಜಾರಿಗಳಾಗಿದ್ದಾರೆ. ಮೊದಲು ಪೂಜಾರಿಗಳಾದಾಗ ನಿಮ್ಮ ಬಳಿ ಎಷ್ಟು ಧನ ಸಂಪತ್ತು ಇರುತ್ತದೆ ಅಂದರೆ ನೀವು ಸೋಮನಾಥನ ಮಂದಿರವನ್ನು ಪೂಜೆ ಮಾಡುವುದಕ್ಕೋಸ್ಕರ ನಿರ್ಮಾಣ ಮಾಡುತ್ತೀರಾ. ಇದೆಲ್ಲ ಲೆಕ್ಕ ಆಗಿದೆ. ಮಕ್ಕಳಿಗೆ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಚಾರ್ಟ್ ಅನ್ನು ನೋಡಿಕೊಳ್ಳಿ, ಆಗ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಎಲ್ಲರಿಗೂ ತಂದೆಯ ಸಂದೇಶವನ್ನು ತಿಳಿಸಬೇಕು. ಸುಮ್ಮನೆ ಕುಳಿತುಕೊಳ್ಳಬೇಡಿ. ಟ್ರೈನ್ನಲ್ಲೂ ಕೂಡ ನೀವು ಜ್ಞಾನವನ್ನು ತಿಳಿಸಿ ಅವರಿಗೆ ಲಿಟ್ರೇಚರ್ ಅನ್ನು ಕೊಡಬಹುದು. ಈ ಪುಸ್ತಕದಲ್ಲಿ ಕೋಟಿಯಷ್ಟು ಬೆಲೆ ಬಾಳುವಂತಹ ಅಮೂಲ್ಯ ಆಸ್ತಿ ಇದೆ ಎಂದು ಅವರಿಗೆ ತಿಳಿಸಬೇಕು. ಲಕ್ಷ್ಮೀನಾರಾಯಣರು ಯಾವಾಗ ಭಾರತದಲ್ಲಿ ರಾಜ್ಯವನ್ನು ಆಳುತ್ತಿದ್ದರೋ ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪರಮಾತ್ಮ ತಂದೆ ಪುನಃ ಅಂತಹ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ಎಲ್ಲರಿಗೂ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆದಂತಹ ಬ್ರಾಹ್ಮಣರಾಗಿದ್ದೇವೆ. ಅಂದ ಮೇಲೆ ನಾವು ಬಹಳಷ್ಟು ಶಾಂತ ಚಿತ್ತರಾಗಿ ಇರಬೇಕು. ಬಹಳ ನಿಧಾನವಾಗಿ ಮಾತನಾಡಬೇಕು ಅಥವಾ ಬಹಳಷ್ಟು ರಾಯಲ್ಟಿಯಿಂದ ಮಾತನಾಡಬೇಕು.
ಸೆಕೆಂಡ್ ಪಾಯಿಂಟ್, ಹುಡುಗಾಟಿಕೆಯನ್ನು ಬಿಟ್ಟು ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು. ನೆನಪನ್ನು ಮಾಡುವ ವಿಷಯದಲ್ಲಿ ಎಂದು ಭರವಸೆಯನ್ನು ಕಳೆದುಕೊಂಡು ಭರವಸಾಹೀನರಾಗಬಾರದು. ಇಂದಿನ ವರದಾನ ಆಗಿದೆ. ಪೇಪರನ್ನು ನೋಡಿ ಭಯಪಡುವ ಬದಲು ಪುಲಿಸ್ ಸ್ಟಾಪ್ ಅನ್ನು ಇಟ್ಟು ಫುಲ್ ಪಾಸ್ ಆಗುವಂತಹ ಸಫಲತಾ ಮೂರ್ತಿಗಳಾಗಿ. ಯಾವಾಗ ಯಾವುದಾದರೂ ಪ್ರಕಾರದ ಪೇಪರ್ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆಯೋ ಆ ಪೇಪರನ್ನು ನೋಡಿ ಭಯಪಡಬೇಡಿ, ಕ್ವಶನ್ ಮಾರ್ಕ್ ಅನ್ನು ಇಡಬೇಡಿ. ಏಕೆ ಇಂತಹ ಪೇಪರ್ ಬಂತು ಎಂದು ವಿಚಾರ ಮಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಕ್ವಶನ್ ಮಾರ್ಕ್ ಅನ್ನು ಸಮಾಪ್ತಿ ಮಾಡಿಕೊಂಡು ಪುಲಿಸ್ ಸ್ಟಾಪ್ ಅನ್ನು ಇಡಿ. ಆಗ ನೆಕ್ಸ್ಟ್ ಕ್ಲಾಸಿಗೆ ಹೋಗುತ್ತೀರಾ, ಅಂದರೆ ಆ ಪೇಪರ್ನಲ್ಲಿ ಪಾಸ್ ಆಗುತ್ತೀರಾ. ಪುಲಿಸ್ ಸ್ಟಾಪ್ ಅನ್ನು ಇಡುವಂತವರು ಫುಲ್ ಪಾಸ್ ಆಗುತ್ತಾರೆ. ಏಕೆಂದರೆ ಪುಲಿಸ್ ಸ್ಟಾಪ್ ಅಂದರೆ ಬಿಂದುವಿನ ಸ್ಥಿತಿಯಾಗಿದೆ. ನೋಡಿದರೂ ನೋಡದಂತೆ ಇರಬೇಕು, ಕೇಳಿದರೂ ಕೇಳದಂತೆ ಇರಬೇಕು. ಪರಮಾತ್ಮ ತಂದೆ ಏನನ್ನು ತಿಳಿಸುತ್ತಿದ್ದಾರೋ ಅದನ್ನೇ ಕೇಳಬೇಕು. ತಂದೆ ಏನನ್ನು ನೀಡಿದ್ದಾರೋ ಅದನ್ನೇ ನೋಡಬೇಕು. ಆಗ ಫುಲ್ ಪಾಸ್ ಆಗುತ್ತೀರಾ. ಮತ್ತು ಫುಲ್ ಪಾಸ್ ಆದಂತಹ ಆತ್ಮರ ಸಂಕೇತ ಅಂದರೆ ಅವರು ಏರುವ ಕಲೆಯ ಅನುಭವವನ್ನು ಮಾಡುತ್ತಾ ಸಫಲತೆಯ ನಕ್ಷತ್ರ ಆಗಿ ಬಿಡುತ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ಸ್ವ ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಕ್ವಶನ್, ಕರೆಕ್ಷನ್, ಕೊಟೇಶನ್ ಅನ್ನು ತ್ಯಾಗ ಮಾಡಿ. ಸದಾ ನಿಮ್ಮ ಕನೆಕ್ಷನ್ ಅನ್ನು ತಂದೆಯ ಜೊತೆಗೆ ಸರಿಯಾಗಿ ಜೋಡಣೆ ಮಾಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತಾಗಿ ಅಂತಿಮ ಸಮಯದಲ್ಲಿ ನಿಮ್ಮ ರಕ್ಷಣೆಗೋಸ್ಕರ ಮನಸಾ ಶಕ್ತಿಯೇ ಸಾಧನ ಆಗುತ್ತದೆ. ಮನಸಾ ಶಕ್ತಿಯ ಮೂಲಕ ಸ್ವಯಂನ ಅಂತ್ಯವನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ನಿಮಿತ್ತ ಆಗುತ್ತೀರಾ. ಈ ಸಮಯದಲ್ಲಿ ಮನಸ್ಸಿನ ಶಕ್ತಿ ಅಂದರೆ ಶ್ರೇಷ್ಠ ಸಂಕಲ್ಪದ ಶಕ್ತಿಯನ್ನು ಒಂದು ಕಡೆ ಜೋಡಣೆ ಮಾಡಿ. ಅಂದರೆ ಒಬ್ಬ ತಂದೆಯ ಜೊತೆಗೆ ನಮ್ಮ ಲೈನ್ ಕ್ಲಿಯರ್ ಆಗಿರಬೇಕು. ಬುದ್ಧಿಯ ಲೈನ್ ಒಬ್ಬ ತಂದೆಯ ಜೊತೆಗೆ ಕ್ಲಿಯರ್ ಆಗಿ ಜೋಡಣೆ ಆಗಿರಬೇಕು. ಬೇಹದ್ದಿನ ಸೇವೆಯನ್ನು ಮಾಡುವುದಕ್ಕೋಸ್ಕರ, ಸ್ವಯಂನ ರಕ್ಷಣೆಗೋಸ್ಕರ ಮನಸಾ ಶಕ್ತಿ ಮತ್ತು ನಿರ್ಭಯತೆಯ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ. ಒಳ್ಳೆಯದು. Omshanti.